ಏನು ಕೇಳಿದ್ರಿ ಅದು ಬಹಳ ಧನ್ಯವಾದ ನಿಮ್ಗೆ ಅದು ಕ್ಲಿಯರ್ ಮಾಡ್ಬೇಕಾಯ್ತು ನಾನು ನೋಡಿ ಒಂದು ಸಿಂಪಲ್ ಆಯ್ತು ಏನು ಅಂತ ವಿಶೇಷತೆ ಏನೇನೂ ಇಲ್ಲ ನಾನು ಮುಂಬೈದ್ ಬಂದು ಬೆಂಗಳೂರು ಲ್ಯಾಂಡ್ ಐತೆ ಲ್ಯಾಂಡ್ ಅದೇ ಬಸ್ ಎತ್ನಾ ಫೋನ್ ಮಾಡಿದಂಗೆ ಫೋನ್ ಮಾಡಿ ರಮೇಶ್ ನಾನು ಎಲ್ಲಿದೆ ಅಂದ್ರೆ ಈಗ ಏರ್ಪೋರ್ಟ್ನಾಗ ಲ್ಯಾಂಡ್ ಆಗಿದೆ ಶಿಟ್ ಆಗಿ ಇಲ್ಲ ಈಶ್ವರಪ್ಪ ಮಣಿ ಹೊಂಟನು ಬಂದು ಎಲ್ಲಿ ಮಣಿ ಅಂತ ನಂಗೆ ಗೊತ್ತಕ್ಕಿಲ್ಲ ರೈಲ್ವೆ ಟ್ರ್ಯಾಕ್ ಟ್ರ್ಯಾಕ್ ಬಸ್ಕ ಆಯ್ತು ಬಿಟ್ಟು ನಂದು ಆನ್ ದಿ ವೇಯ್ದು ಬರ್ತೀನಂತ ಹೇಳಿ ಹೋದಾಗ ಅವರು ವಿಷಯ ಸಬ್ಜೆಕ್ಟ್ ಅಂತು ಅಲ್ಲಿ ಹೋಗಿ ಮೊದಲು ನೀವು ರಾಜುಗಳು ಬಂದದ್ದು ನನಗೆ ಗೊತ್ತಿಲ್ಲ ಅವ್ನು ಅವ್ನು ರಾಜುಗಳಂದ್ರೆ ಅಂದ್ರೆ ಒಳ್ಳೆ ಹೊರಗಿಂದ ಹೊರಗೆ ಬಂದುಬಿಡ್ತೀನಿ ಒಳಗೆ ಹೋಗ್ಕೋಕಿಲ್ಲ ನಾನು ಫಸ್ಟ್ ಹೇಳ್ತೀನಿ ನಾನು ರಾಜುಗಳಲ್ಲಿ ಒಳಗಂದ್ರೆ ನಾಳೆ ಹೋಗ್ತಾರೆ ತನಪ್ಪ ಮಳಿ ಇಲ್ಲಪ್ಪ ನಾನು ಬರೋದಿಲ್ಲ ಮಣಿ ಹೋಗ್ಕೊಂತ ಹೇಳಿಬಿಡ್ತಿದ್ದೆ ನಾಷ್ಟು ನೇರವಾಗಿ ಹೋಗಿ ಹೋಗಿದ್ದೆ ಹೋಗ್ಬಿಡ್ದ ರಾಜುಗೌಡ ಗೌಡು ಯತ್ನಾಳು ಈಶ್ವರಪ್ಪ ಕೂತಿದ್ದರು ಯತ್ನಾಳ್ ಅವರು ಏನು ಚರ್ಚೆ ಮಾಡಿದ್ರು ಅವ್ರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ತಾರೆ ಅವ್ರ ಸಮಾಜ ಟು ಎ ಮೀಸಲಾತಿ ಮತ್ತು ಅವರು ಎಸ್ ಟಿ ಸ ಚರ್ಚೆ ಮಾಡ್ತರು ಇದು ರಾಜಕೀಯ ಏನೂ ಇಲ್ಲ ಸಮಾಜ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ ನಾವು ಕೂತ್ನಿ ಕೂತ ತಕ್ಷಣ ಅಲ್ಲಿ ಏನು ಅವ್ರು ಬಿ ಜೆ ಪಿ ಕರ್ಕೊಂಬೋದು ಏನು ಚರ್ಚೆ ಇಲ್ಲ ಯಾಕೆ ಬಿ ಜೆ ಕರ್ಕೊಂಬರೋದು ನನ್ನ ನನ್ನಲ್ಲಿ ಶಕ್ತಿ ಅಲ್ಲ ಅದು ಈಶ್ವರಪ್ಪನು ರಾಷ್ಟ್ರೀಯ ನಾಯಕರು ಸಹ ಉಚ್ಚಾಟನೆ ಮಾಡಿದ್ದಾರೆ ಅವ್ರು ನೆನಪತ್ತೋಗ್ಬೇಕಾದ ನಾವು ಯಾರೋ ಹೋಗಿ ತಂದು ಅದನ್ನ ದೊಡ್ಡ ಪೂರ್ಣ ಕೊಡುವಂಥ ಶಕ್ತಿ ನಮ್ಮಲ್ಲಿಲ್ಲ ನಾವು ಫಸ್ಟ್ ಹೋಯ್ತು ಈಶ್ವರಪ್ಪ ಮನೆಗೆ ಹೋದ್ರೆ ರಾಜಕೀಯ ದುರ್ದಿಲ್ ಆ ಸಮಾಜದ ಮೀಸಲಾತಿ ಭೀ ಚರ್ಚೆ ಮಾಡಿದ್ರು ನಾವು ಹೋಗಿ ಕೂತೆ ಕೂತೆ ನಂದು ಏನೂ ಡಿಸ್ಕಶನ್ ಇಲ್ಲ ಯಾಕೆ ಹಾಕ್ಬೋದಂಗೆ ಗೊತ್ತಿಲ್ಲ ಮತ್ತು ರಾಜುಗೌಡ ಅಲ್ಲಿ ಹೋದಂದ್ರೆ ಮೊದಲೇ ಮತ್ತೆ ಒಳಗೋ ಹೋಗಿಲ್ಲ ರಾಜುಗೌಡನ ಬಗ್ಗೆ ನಮ್ಗೆ ಏನು ನಮಗೆ ಈಗ ಮಾಧ್ಯಮ ಹೇಳಕ್ಬೋದ್ರೆ ಅವ್ನು ಮರುಸು ದೊ ದೊಡ್ಡ ಮಾಡಿ ಇನ್ನೂ ಮೀಡಿಯಾದ ಇನ್ನೂ ಕತೆ ಕಟ್ಟಿ ಹೇಳಿದ ಅಲ್ಲಿ ಒಳಗೇನು ಚರ್ಚೆ ಅದನ್ನ ಹೇಳೋಲ್ಲ ಅವ ವಿಜಯದ ನಾವು ಒಳಗೆ ಚರ್ಚೆ ಅದು ಹೇಳಿ ಅವ್ನು ಅವ್ರ ಬಗ್ಗೆ ಅಂತ ಹೇಳಿ ಅವ್ನು ಹೊಡಿತಾರೆ ಅದು ಹೇಳ್ಬಾರ್ದು ನಾನು ದೊಡ್ಡ ಒಂದು ದೊಡ್ಡ ಸ್ಥಾನ ಹೇಳ್ಬಾರ್ದು ಅಲ್ಲಿ ಮಾತಾಡೋದು ಹೊರಗೆ ಹೇಳೋದು ಎಂದು ಮಾಡಬಾರ್ದು ಇದ್ದದ್ದು ನೇರವಾಗಿ ಹೇಳ್ಬೇಕಂದ್ರೆ ಒಂದು ಅದು ಅದು ಚರ್ಚೆ ಅಂಥದ್ದು ಯಡಿಯೂರಪ್ಪ ಈಶ್ವರಪ್ಪಂದ ಬಿ ಜೆ ಪಿ ಕರ್ಕೊಂಬರ ಬಗ್ಗೆ ನಂದು ಹತ್ತ ಏನೂ ಪಾತ್ರ ಇಲ್ಲ ಅವನು ನಿರ್ಣಯ ತಗೊಂಡ್ರೆ ನಮ್ಮ ಹೈಕಮಾಂಡ್ ಅದು ಕೇಂದ್ರ ಮಟ್ಟದ ನಾಯಕರು ನಿರ್ಣಯ ತಗೊಂಡ್ರೆ ಸ್ವಾಗತ ನಮ್ಮದು ಎಷ್ಟು ಇಷ್ಟು ಈಶ್ವರಪ್ಪನ ಕ ಬಿ ಜೆ ಪಿ ಕರ್ಕೊಂಬಂತ ನಮ್ಮ ಪಾತ್ರ ಏನೂ ಇಲ್ಲ ಇಷ್ಟು ಸ್ಟಾಪ್ ಪ್ರಜಾಪ್ರವದಲ್ಲಿ ಯಾರಿಗೂ ಮಾಡ್ಕೊಂಡು ಎಲ್ಲಾ ನಾನು ಭಾರತೀಯ ಜನತಾ ಪಕ್ಷ ಪಕ್ಷ ಏನು ನಿರ್ಣಯ ಕೂಡ ಕೆಲಸ ಮಾಡೋಣ ನಮ್ಮ ವ್ಯಕ್ತಿ ನಿರ್ಣಯ ರಮೇಶ್ ನಿರ್ಣಯ ಏನು ಇರುತ್ತೆ ಪದೇ ಸೇರ್ತಾ ಇರೋದ್ರಿಂದ ನೀವೆಲ್ಲ ಚಟುವಟಿಕೆ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶ ಹೋಗ್ತಾ ಇದೆ ನಾವು ಒಂದು ಮಾಡ್ಕೊಂಡು ಬಿಣ್ಣು ಮತ್ತೆ ನಾವು ಅಲ್ಲ ಪಕ್ಷದ ನಿಷ್ಠಾವಂತ ನಾವು ಪಕ್ಷದ ಶುದ್ಧೀಕರಣಕ್ಕೋಸ್ಕರ ಹೋರಾಡುತ್ತೇವೆ ಶುದ್ಧೀಕರಣ ಆದಂತ ನಾವು ಪಕ್ಷದ ತತ್ವದ ಬಗ್ಗೆ ನಾವು ಹೋರಾಟ ಮಾಡಿ ಪಕ್ಷನ ಶಕ್ತಿ ಕೊಡೋಕೆ ಪ್ರಯತ್ನ ಮಾಡ್ತೇವೆ ನಮ್ಮ ಉದ್ದೇಶ ಇಲ್ಲ ನಮ್ದು ಅದು ಪದೇ ಪದೇ ನಮ್ಮ ನಾಯಕರು ಹೇಳಿದ್ರು ಪದೇ ಪದೇ ಮಾಧ್ಯಮ ಹೇಳ್ತಾರೆ ನಮ್ಮ ಪಕ್ಷಕ್ಕೆ ಮುಜುಗರ ಹಾಕತೆ ನಮ್ಮ ಪಕ್ಷಗೆಲ್ಲ ನಮ್ಮ ಅನೂತವನ್ನೆಲ್ಲ ಹೇಳಿ ನಮ್ಮ ಏನು ಅನಿಸಿಕೆ ಒಂದು ವೇದಿಕೆ ಹೇಳಿದೇವೆ ಅವ್ರು ಏನು ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ದವೇಲಿ ನಾ ದೆಹಲಿ ಹೋಗಿಲ್ಲಪ್ಪ ಈಗ ಎರಡು ತಿಂಗಳಿಗೆ ಹೋಗಿಲ್ಲ ಈಶ್ವರಪ್ಪ ನೋಡಿ ಈಶ್ವರಪ್ಪ ಇವತ್ತು ನಮ್ಮ ಹಿಂದುಳಿದ ಜನಾಂಗದ ಒಬ್ಬ ಪ್ರಮುಖ ನಾಯಕ ಯಾವುದೇ ಪಕ್ಷ ಇರಲಿ ಈ ಪಕ್ಷೇತರಲಿ ಇವತ್ತು ಬಿ ಜೆ ಪಿದವರು ಮತ್ತೇನು ಬ್ರಿಗೇಡ್ ಮಾಡೋಕೆ ಗೊತ್ತಿಲ್ಲ ಈಶ್ವರ ಬಗ್ಗೆ ಇವತ್ತು ಗೌರವ ಬಟ್ ನಾ ಓದೋದು ರಾಜಕೀಯವಾಗಿ ಮಾಡಿದ್ದಕ್ಕೆ ನಂಗೆ ಭಾಳ ಬೇಜಾರಾಗಿದೆ ನಾನಂದವ್ರಿಗೆ ಒಳ್ಳೆಯ ಎತ್ತ ನಾ ಈಶ್ವರ ಮನೆಗೆ ಹೋಗ್ಕೊಂಡು ನೀರವಾಗಿ ಆಯ್ತು ಅಂದ್ಬಿಟ್ಟೆ ನಾವು ನಾನು ಅವನ ದೇವತ್ತು ಮನೆಗೆ ನಮ್ಮ ಮನೆಗೆ ಹೋಗಕ್ಕೆ ಏರ್ಪಡಂದೆ ಹೋದೆ ಅವ್ರ ಮೀಸಾತಿ ಬಗ್ಗೆ ಚರ್ಚೆ ಮಾಡಿದ್ರು ನಾ ಕೇಳಿ ಕೂತಿದ್ದೆ ಇಷ್ಟೇ ನೀವು ಮಾಡ್ತಾ ಸರ್ ನಾವು ಇವತ್ತು ಮಾಧ್ಯಮದ ಬಂದಾಗ ಮೊದಲು ಬಾರಿಗೆ ಹಾರ್ಟ್ಲಿ ಆಗಿ ಸ್ವಾಗತ ಮಾಡಿದ್ದೀನಿ ನಾವು ಒಳ್ಳೆ ವೇದಿಕೆ ಸಿಕ್ತನಾಗ ವಿ ಮನೆಗೆ ಹೋದ ಬಗ್ಗೆ ಕ್ಲಾರಿ ಕೊಡ್ಬೇಕು ನಮ್ಮ ಯಾವುದೋ ಥರ ಬೇರೆ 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 ರೂಪದಲ್ಲಿ ಹೊಂಟಿದೆ ಟಿವಿಯಲ್ಲಿ ನಾವು ನೇರವಾಗಿ ಹೇಳಕ್ಕೆ ಒಂದು ವೇದಿಕೆ ಸಿಕ್ಕುತ್ತೆ ನಿಮ್ಗೆ ಧನ್ಯವಾದಗಳು ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಅಲ್ಲ ವಿಷಯ ಅದೇ ಹೇಳಂಗಿಲ್ಲ ಕೊನೆ ಪಕ್ಷ ಏನ್ ತೀರ್ಮಾನ ತಗೋತಿ ಅದಕ್ಕೆ ನಾವು ಬದ್ದ ಅವ್ರಿಗೆ ಅವ್ರ ಸ್ವಭಾವ ಏನ್ ಮಾಡಕ್ ಹೋಗ್ಲ ಅವ್ರ ಸ್ವಭಾವ ಏನ್ ಮಾಡ್ಬೋದಿಲ್ಲ ನಾನ್ ನೋಡ್ರಿ ಅಲ್ಲಿ ಒಳಗ ಮಾತಾಡೋದು ಹೊರಗು ಮಾಡ್ ಚಲೋ ಅಲ್ಲ ನಾನು ಬೇಕಾಗ ಮಾತಾಡ್ಬೋದಿಲ್ಲ ನಾವು ನೋಡ್ರಿ ಏನ್ ಅವ್ರ ಅವ್ರ ಕೇಳ್ಬೇಕು ಯಾಕೆ ಹಂಗೆ ಮಾಡಿದ್ರ ನಮ್ಗೆ ಗೊತ್ತಿಲ್ಲ ರಾಜೀವ್ ಗೌಡ್ ಮತ್ತೆ ನಮ್ಮ ಮತ್ತೆ ರಾಜೀವ್ ಮೇಲಂದ್ರೆ ಒಳಗರ್ಕಿಲ್ಲ ಅವ್ರಿಗು ಇಲ್ಲ ಅವ್ನು ನೋಡ್ರಿ ಅವ್ರ

ಸಿಎಂ ಅವರ ವಿರುದ್ಧ ಏನು ಪ್ರಕರಣ ನಡೀತಾ ಇದೆ ಈಗ ಸಿಬಿಐ ತನಿಖೆಯನ್ನ ಸ್ವತಂತ್ರವಾಗಿ ನಡೆಸ್ತಾ ಇತ್ತು ಅದನ್ನ ಇನ್ನು ಮುಂದೆ ಯಾವುದೇ ರೀತಿ ಸ್ವತಂತ್ರ ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಆಗಿದೆ ಅಂದ್ರೆ ಸಿಬಿಐ ನೇರವಾಗಿ ರಾಜ್ಯದಲ್ಲಿ ಬಂದು ಸ್ವತಂತ್ರ ತನಿಖೆ ಮಾಡುವಂತಿಲ್ಲ ಅಂತ ಕೊನೆಗೆ ನ್ಯಾಯಾಂಗ ಇದಲ್ಲ ಇವ್ರು ಏನ್ ಬೇಕಾ ಮಾಡ್ಬೇಕು ಕೊನೆಗೆ ನ್ಯಾಯಂಗದಲ್ಲ ಇದಲ್ಲ ಅದ್ರಿಂದ ಯಾರು ಬೇಕಾದ್ರೆ ಹೋಗಿ ಇದು ಮಾಡ್ಬೋದು ಅದೇ ಅವ್ರ ಟೆಂಪ್ರವರಿ ಆ್ಯಕ್ಚುಲಿ ರಾಂಗ್ ಅದು ಅದು ಬೇರೆ ಈ ಹಂತದಲ್ಲಿ ಮಾಡೋದು ಮಾಡುದು ತಮ್ಮೇಲೆ ಅಪವಾದ ಬಂದಾಗ ಮಾಡೋದಕ್ಕೆ ಬೇರೆ ರೂಪ ಸಮಸ್ಯೆ ಬರ್ತದೆ ಸಿ ಎ ಸಿ ಎಮ್ ಡಿ ಸಿ ಅಲ್ಲಿ ಇಬ್ಬರು ಗುರುತೋರ ಅಪವಾದ ಈ ಸಂದರ್ಭದಲ್ಲಿ ಆ ನಿರ್ಮಿತ ತಪ್ಪು ಯಾವುದೇ ಸಹ ಸಹ ಅಂದ್ರೆ ಸರ ರಾಜ್ಯ ಸರ್ಕಾರ ಕ್ಯಾಬಿನೆಟ್ಗೆ ಹಾಕ್ತಾರೆ ಬಟ್ ಈ ಸಂದರ್ಭ ಮಾಡಿದ್ರೆ ರಾಂಗು ಅದನ್ನು ನ್ಯಾಯಾಲಯದಲ್ಲಿ ಯಾರಿಗೆ ಬೇಕಲ್ಲ ಪ್ರಶ್ನೆ ಮಾಡೋದು ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತಾ ನಾವು ಪಕ್ಷ ಒಳ್ಳೆ ಪಕ್ಷ ಕಟ್ಟಿ ಮುಂದಿನ ಭಾರತೀಯ ಜನತಾ ಪಕ್ಷ ನೂರ ಇಪ್ಪತ್ತು ನೂರ ಸೀಟ್ ನಲ್ವತ್ತು ಸೀಟ್ ಬರುವ ಅಂತ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ ಪ್ರಯತ್ನ ಮಾಡ್ತೀವಿ ಸರ್ಕಾರ ಕೇಳುತ್ತೋ ಬಿಡ್ತು ನಾವು ತಲೆ ಆಗಿಲೇ ಅಂದರೆ ಇಲ್ಲ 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 ನಾವು ಸಾಲೆಂಟ್ ಪರ್ಸನಲ್ ಸಾಲೆಂಟ್ ನಾವು ಯಾವ ಉದ್ದಿನ ನಾವು ಯಾವಾಗಲೂ ಹೆಂಗೆ ಇರ್ತವೆ ಹಂಗಿರ್ತೀವಿ ಸಾಲೆಂಟ್ ಸಮಲ್ಲ ನಾವೀ ಪಕ್ಷ ಪಕ್ಷ ಭಾಳ ಕೆಳಗು ಹೊಂಟತಿವಿ ಪಕ್ಷದ ಸಂಘಟನೆ ಮುಖಾಂತರ ಪಕ್ಷ ಎಲ್ಲ ಎರಡು ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಬಲ ಮಾಡಿ ಮುಂದಿನ ಮುಂದಿನ ಪ ಎರಡು ಸಾವಿರ ಸರ್ಕಾರ ಆದರೆ ಏನೋ ಅಪ್ಪೋದ ಮೇಲೆ ಸರ್ಕಾರ ಆಗಿದೆ ನಮ್ಮ ಭಾರತ ಈ ಸಲ ಮುಂದಿನ ಬಾರಿ ಹಂಗೆ ಆಗಂಗಿಲ್ಲ ಯಾವುದೇ ಸಲ ಎಲೆಕ್ಷನ್ ಆದರೆ ಪೂರ್ವ ಪ್ರಮಾಣದಲ್ಲಿ ನೂರ ಇಪ್ಪತ್ತ್ಮೂರು ಸೀಟ್ ತಂದರೆ ಪಕ್ಷ ದೊಡ್ಡ ಪ್ರಮಾಣಕ್ಕೆ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು

రూరల్ కేబల్ నెట్వర్క్ అరవత్తు వినయక డిజిటల్ అభిషేక్ కేబల్ ఇప్పటి సిటీ చాలా సరేవర్క్ ఫోర్ డిజిటల్ ఇన్ఫోటెక్ సూర్య డిజిటల్ నెట్వర్క్ గజాన డిజిటల్ నంబర్ మల్నాడు ఇన్ఫోటెక్ ప్రైవేట్ లిమిటెడ్ నంబర్ ఐవత్ ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ